ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಉತ್ತರ ಕರ್ನಾಟಕದ ಶೈಲಿದ ಮುಟ್ಗಿ ರೊಟ್ಟಿ ಹೆಂಗೆ ಮಾಡೋದು ನೋಡೋಣ. ನಾನು ಭಾಳಷ್ಟು ವೀಡಿಯೋಸ್ ಹಾಕೀನಿ. ಮೊದಲೆಲ್ಲ ಬರೀ ಶಾರ್ಟ್ ವೀಡಿಯೋಸ್ ಮಾಡ್ತಿದ್ದೆ, ಇನ್ಮೇಲೆ ಲೆಂತಿ ವೀಡಿಯೋಸು ಮಾಡಿ ಹಾಕೋನು, ಎಲ್ಲರಿಗೂ ಕಂಪ್ಲೀಟಾಗಿ ಹೆಂಗೆ ಮಾಡೋದು ಅಂತಂದು ತಿಳಿತೈತಿ ಅಂತ ಹೊಸ ಪ್ರಯತ್ನ ಮಾಡ್ಲಿಕತ್ತೀನಿ. ಮುಟ್ಗಿ ರೊಟ್ಟಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಮಂದಿ ಎಲ್ಲರೂ ತಿಂದಿರ್ತಾರೆ. ಅವ್ವ ರೊಟ್ಟಿ ಮಾಡೋ ಮುಂದೆ ಕೊನೆ ರೊಟ್ಟಿನ ಹಿಟ್ಟು ಕಮ್ಮಿ ಇತ್ತು ಅಂದ್ರೆ ಚಿಕಾಲಿ ಮಾಡಿಕೊಡ್ತಿದ್ರು, ಅಂದ್ರೆ ಸಣ್ಣ ಸಣ್ಣ ರೊಟ್ಟಿ ಮಾಡಿಕೊಡ್ತಿದ್ರು. ಕೆಲವೊಮ್ಮೆ ನನಗೆ ಮುಟ್ಗಿ ರೊಟ್ಟಿ ಬೇಕು ಅಂದ್ರೆ ಮುಟ್ಗಿ ರೊಟ್ಟಿನೂ ಮಾಡಿಕೊಡ್ತಿದ್ರು. ನಾ ಯಾವತ್ತೂ ಇದನ್ನು ಮಾಡಿದ್ದಿಲ್ಲ, ಅವ್ವ ಮಾಡಿಕೊಟ್ಟಿದ್ದು ತಿಂತಿದ್ದೆ ಅಷ್ಟೆ. ಇವತ್ತು ಯಾಕೋ ತಿನ್ನಬೇಕು ಅನ್ನಿಸ್ತು. ನನ್ನ ಗಂಡಂಗೂ ಇದು ಭಾಳ ಸೇರ್ತೈತಿ ಅವ್ವ ಮಾಡಿಕೊಟ್ಟಿದ್ದು, ಅದಕ್ಕೆ ಮಾಡೋಣ ಅಂತ ಪ್ರಯತ್ನ ಮಾಡಿದೆ. ಮೊದಲೇ ಸರಿ ಮಾಡಿದ್ದಾದ್ರೂ ಭಾರಿ ರುಚಿಯಾಗಿದ್ವು. ನಾನು ಅಡುಗೆ ಮಾಡೋದು ವೀಡಿಯೋಸ್ ಮಾಡಿರ್ತೀನಿ, ಅದ್ರಾಗ ನಿಮಗೆ ಜೀರಿಗೆ, ಉಪ್ಪು, ಖಾರ ಯಾವ್ದ್ಯಾವ್ದು ಹಾಕೋದು ಏನು ಅಂತ ನೋಡಿದ್ರಂತೂ ಎಲ್ಲರಿಗೂ ಅಡುಗೆ ಮಾಡೋರಿಗೆ ಗೊತ್ತಾಗೇ ಆಕೈತಿ. ಅದರ ಜೊತೆಗೆ ಅದಕ್ಕೆ ನಾನು ಈ ಹಿಟ್ಟು, ಉಪ್ಪು, ಖಾರ ಅಷ್ಟು ಹಾಕಬೇಕು, ಇಷ್ಟು ಹಾಕಬೇಕು ಇದಷ್ಟೇ ಹೇಳಿದರೆ ಸ್ವಲ್ಪ ಬೋರ್ ಅನ್ನಿಸ್ಬೋದು. ಕೆಲವೊಬ್ಬರಿಗೆ ಕತೆ ಕೇಳೋ ಆಸಕ್ತಿ ಕೂಡ ಇರುತ್ತೆ. ಹಾಗೆ ಕತೆ ಕೇಳ್ತಾ ಕೇಳ್ತಾ ಅಡುಗೆ ನೋಡ್ತಾ ನೋಡ್ತಾ ಮಾತಾಡೋಣ. ಎಲ್ಲರೂ ಏನೇನು ಸಾಧನೆ ಮಾಡಿದ್ದಾರೆ. ನಾನು ನಮ್ಮ ಅಡುಗೆ ಮನೆಯಲ್ಲಿ ಸುಗಂಧ ಬರ್ತಿರುತ್ತೆ ನಾನು ಅಡುಗೆ ಮಾಡ್ತಿರೋದು. ಇವತ್ತು ಆ ಅಡುಗೆ ಮಾಡೋದ್ರ ಜೊತೆಗೆ ಕೇವಲ ರುಚಿಯಾಗಿ ಹೇಗೆ ಅಡುಗೆ ಮಾಡೋದು ಅಂತ ಹೇಳ ಹೇಳೋದ್ರ ಜೊತೆಗೆ ಇತಿಹಾಸ ಕೂಡ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಹೊಸ ಪ್ರಯತ್ನ. ನಿಮಗೆ ಇಷ್ಟ ಆದರೂ ನನಗೆ ಕಮೆಂಟ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದರೂ ಅಥವಾ ಏನಾದ್ರು ಬದಲಾವಣೆ ಮಾಡ್ಕೋಬೇಕಂತಿದ್ರು ಏನಿದ್ರೂ ಕಮೆಂಟ್ ಮಾಡಿರಿ. ನಾನು ಅದನ್ನು ಏನೇ ಚೇಂಜಸ್ ಇದ್ರೂ ಪ್ರೀತಿಯಿಂದ, ನಿಮ್ಮೆಲ್ಲ ಖುಷಿಯಿಂದ ನಾನು ಅದನ್ನೆಲ್ಲ ಬದಲಾಯಿಸ್ಕೋತೀನಿ. ಇತಿಹಾಸದಲ್ಲಿ ಬರೋ ಕೆಲವೊಂದಿಷ್ಟು ಧೈರ್ಯಶಾಲಿ ಜ್ಞಾನಿಗಳಾದ ಮತ್ತು ಪ್ರೇರಣೆಯಾದ ಮಹಾನ್ ಮಹಿಳೆಯರ ಕಥೆಗಳ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಅಂದರೆ ಬರೀ ಹೊಟ್ಟೆ ತುಂಬೋದಷ್ಟೇ ಅಲ್ಲ, ಅದು ನಮ್ಮ ಸಂಸ್ಕೃತಿ, ಪರಂಪರೆ, ಕತೆಗಳನ್ನು ಕೂಡ ಹೇಳುತ್ತೆ. ಎಷ್ಟೋ ಅಡುಗೆಗಳು, ಈಗ ನಾನೇ ಹೇಳಿದ್ನಲ್ಲ ಮುಟಗಿ ರೊಟ್ಟಿ ಮಾಡೋದು ನಮ್ಮ ಅವ್ವ ಮಾಡಿಕೊಡ್ತಿದ್ಲು ಕೊನೆ ರೊಟ್ಟಿನ ಅಂತ. ಹಾಗೆ ಎಷ್ಟೋ ಅಡುಗೆಗಳು ಅದ್ರ ಹಿಂದೆ ಅದ್ರ ಕತೆಗಳನ್ನು ಕೂಡ ಹೇಳುತ್ತೆ. ಹಾಗಾಗಿ ಇನ್ಮುಂದೆ ನನ್ನ ಕುಕ್ಕಿಂಗ್ ವೀಡಿಯೋಸ್ ಜೊತೆಗೆ ಕರ್ನಾಟಕದ ಇತಿಹಾಸದ ಪ್ರಸಿದ್ಧ ಮಹಿಳೆಯರ ಕತೆಗಳನ್ನು ಕೂಡ ನಿಮ್ಮೊಂದಿಗೆ ಹಂಚ್ಕೋತೀನಿ.
ಯಾರ್ಯಾರು ಇರ್ಬೋದು ಅಂದರೆ ಅಕ್ಕಮಹಾದೇವಿ, ಆಯ್ದಕ್ಕಿ ಲಕ್ಕಮ್ಮ, ಕೆಳದಿ ಚೆನ್ನಮ್ಮ, ರಾಣಿ ಚೆನ್ನಮ್ಮ, ರಾಣಿ ಶಾಂತಲಾದೇವಿ, ಒನಕೆ ಓಬವ್ವ, ಹೀಗೆ ಹಲವಾರು ಜನರಿದ್ದಾರೆ. ಕತೆ ಮುಂದಿನ ವಿಡಿಯೋದಿಂದ ಶುರು ಮಾಡೋಣ. ಯಾರಿಂದ ಶುರು ಮಾಡೋಣ? ಬ್ರಿಟಿಷರ ವಿರುದ್ಧ ಹೋರಾಡಿದ ನಮ್ಮ ರಾಣಿ ಚೆನ್ನಮ್ಮನ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೊಸ ಅಡುಗೆ ರುಚಿಯೊಂದಿಗೆ ಕಥೆನ ಶುರು ಮಾಡ್ತೀನಿ. ನಾನು ಅಡುಗೆ ಮಾಡ್ತಾ ಇರ್ತೀನಿ. ಏನೇನು ಸಾಮಗ್ರಿಗಳನ್ನು ಹಾಕಬೇಕು ಅಂತ ನೀವು ನೋಡ್ಕೋತಾ ನೋಡ್ಕೋತಾ ಕತೆ ಕೇಳಿ ಖುಷಿ ಪಡಿ.